ಏನು ಸೇಬು ಹಣ್ಣನ್ನು ಕೈಯಲ್ಲಿ ಹಿಡ್ಕೊಂಡು ಅದನ್ನೇ ತಿಂತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇದೇ ನಮ್ಮ ಇವತ್ತಿನ ಕಥಾನಾಯಕ. ನಾನು ತಿಂತಾ ಇರೋದು ಹಣ್ಣಲ್ಲ, ಹಾಗಾದರೆ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, Nisarga ni swarga ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಯಾವತ್ತಿನ ಹಾಗೆ ಇವತ್ತು ಒಂದು ಸಸ್ಯದ ವೈಶಿಷ್ಟ್ಯತೆ ಬಗ್ಗೆ ಮಾತಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ನಾನು ಮಾತಾಡೋದಕ್ಕೆ ಆರಿಸ್ಕೊಂಡಂಥ ವಿಷಯ ಯಾವುದು ಅಂತಂದರೆ ಈ ಸೇಬಿನ ಹಣ್ಣಿನ ಬಗ್ಗೆ, ಆ್ಯಪಲ್. ಆದರೆ ಇದರ ಆಶ್ಚರ್ಯ ಏನು ಅಂತಂದರೆ ಇದು ಹಣ್ಣಲ್ಲ. ಯಾಕೆ ಹಣ್ಣಲ್ಲ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನಮ್ಮ ಈ ಸೇಬು ಹಣ್ಣನ್ನು ನಾವು ವೈಜ್ಞಾನಿಕವಾಗಿ ಮ್ಯಾಲಸ್ ಡೊಮೆಸ್ಟಿಕಾ ಅಂತ ಕರಿತೀವಿ. ಅದರ ಜೊತೆಗೆ ಇನ್ನೂ ಹಲವಾರು ನಾಮಗಳು ಕೂಡ ಇವೆ, ಬಟ್ ಮ್ಯಾಲಸ್ ಡೊಮೆಸ್ಟಿಕಾ ಅಂತ ವೈಜ್ಞಾನಿಕವಾಗಿ ಸಸ್ಯಶಾಸ್ತ್ರದಲ್ಲಿ ಕರಿತೀವಿ. ಇನ್ನು ಇದರ ಕುಟುಂಬ ಯಾವುದು ಅಂತಂದರೆ ರೋಸೇಸಿಯ. ರೋಸೇಸಿ ಅನ್ನೋ ಸಸ್ಯ ಕುಟುಂಬಕ್ಕೆ ಸೇರುವಂಥ ಸಸ್ಯ ಇದು ಸೇಬು. ಇದು ಬೆಳೆಯೋ ಭಾಗಗಳು ಯಾವ್ಯಾವು ಅಂತಂದರೆ ಭಾರತದ ಕೆಲವು ರಾಜ್ಯಗಳಾದ ಉತ್ತರಾಖಂಡ್ ಇರ್ಬೋದು, ಹಿಮಾಚಲ್ ಪ್ರದೇಶ್ ಇರ್ಬೋದು, ಜೊತೆಗೆ ಜಮ್ಮು ಕಾಶ್ಮೀರ್ ರಾಜ್ಯಗಳಲ್ಲಿ ಸೇಬನ್ನು ಹೆಚ್ಚಾಗಿ ಬೆಳೀತಾರೆ. ಇದಕ್ಕೆ ಟೆಂಪ್ರೇಚರ್ ಕಡಿಮೆ ಇರುವಂಥ ರೀಸನ್ಸ್ ಬೇಕು. ಹಾಗಾಗಿ ಈ ಭಾಗಗಳಲ್ಲಿ, ಭಾರತದ ಈ ರಾಜ್ಯಗಳಲ್ಲಿ ಸೇಬನ್ನು ಬೆಳೆಸ್ತಾರೆ. ಇನ್ನು ವಿಶ್ವವನ್ನು ಗಣನೆಗೆ ತಗೊಳ್ಳೋದಾದರೆ ಪೋಲ್ಯಾಂಡ್ ಇರ್ಬೋದು, ಇಟಲಿ ಇರ್ಬೋದು, ಜೊತೆಗೆ ಚೈನಾ, ಆಮೇಲೆ ಇನ್ನು ಅಮೇರಿಕಾ, ಈ ಎಲ್ಲ ದೇಶಗಳಲ್ಲಿ ಸೇಬನ್ನು ಹೆಚ್ಚಾಗಿ ಬೆಳೀತಾರೆ. ಈ ಸೇಬನ್ನು ನಾವು ಸಸ್ಯಶಾಸ್ತ್ರದಲ್ಲಿ ಫಾಲ್ಸ್ ಫ್ರೂಟ್ ಅಂತ ಕರಿತೀವಿ ಅಥವಾ ಸುಡೋಕಾರ್ಪ್ ಅಂತ ಕರಿತೀವಿ. ಸುಡೋ ಅಂತಂದರೆ ಸಸ್ಯಶಾಸ್ತ್ರದಲ್ಲಿ ಅಥವಾ ವಿಜ್ಞಾನದಲ್ಲಿ ಫಾಲ್ಸ್ ಅಂತ ಅರ್ಥ. ಸುಡೋ ಅಂದರೆ ಫಾಲ್ಸ್ ಅಂತ ಕರಿತೀವಿ. ಇನ್ನು ಕಾರ್ಪ್ ಅಂದರೆ ಫ್ರೂಟ್, ಹಣ್ಣನ್ನ ಕಾರ್ಪ್ ಅಂತ ವೈಜ್ಞಾನಿಕವಾಗಿ ಸಸ್ಯಶಾಸ್ತ್ರದಲ್ಲಿ ಕರಿತೀವಿ. ಈ ಸೇಬು ಹಣ್ಣನ್ನು ಫಾಲ್ಸ್ ಫ್ರೂಟ್ ಅಂತ ಸಾಮಾನ್ಯ ಆಂಗ್ಲ ಭಾಷೆಯಲ್ಲಿ ಕರೆದ್ರೆ ಸಸ್ಯಶಾಸ್ತ್ರದಲ್ಲಿ ಸುಡೋಕಾರ್ಪ್ ಅಂತ ಕರೀತಾರೆ, ಅಂದರೆ ಫಾಲ್ಸ್ ಫ್ರೂಟ್. ಯಾಕೆ ಕರೀತಾರೆ ಅಂತಂದರೆ ಈ ಹಣ್ಣು ಅಂತ ನಾವು ಕರಿಬೇಕು ಸಸ್ಯಶಾಸ್ತ್ರದಲ್ಲಿ ಅಂತಂದರೆ ಕೆಲವು ಕ್ರೈಟೇರಿಯಾಗಳು ಇವೆ. ಆ ಕ್ರೈಟೇರಿಯಾಗಳನ್ನು ಆ ಒಂದು ಹಣ್ಣು, ಆ ಒಂದು ವಸ್ತು, ಆ ಎಲ್ಲ ಕ್ರೈಟೇರಿಯಾಗಳ ಇದ್ದಾಗ ಮಾತ್ರ ಅದನ್ನು ನಾವು ಹಣ್ಣು ಅಂತ ಪರಿಗಣಿಸೋದಕ್ಕೆ ಸಾಧ್ಯ. ಆದರೆ ಈ ಸೇಬಲ್ಲಿ ಆ ಕ್ರೈಟೇರಿಯಾಗಳು ಇಲ್ಲ. ಹಾಗಾಗಿ ನಾವು ಸಸ್ಯಶಾಸ್ತ್ರದಲ್ಲಿ ಇದನ್ನು ಹಣ್ಣು ಅಂತ ಕರೆಯೋದಿಲ್ಲ, ಅದರ ಬದಲಾಗಿ ಫಾಲ್ಸ್ ಫ್ರೂಟ್ ಅಂತ ಕರಿತೀವಿ.
ಯಾಕೆ ಫಾಲ್ಸ್ ಫ್ರೂಟ್ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಹಣ್ಣು ಅಂತ ಒಂದು ವಸ್ತುವನ್ನು ಕರಿಬೇಕು ಅಂತಂದರೆ ಯಾವ ಕ್ರೈಟೇರಿಯಾಗಳು ಇರಬೇಕು, ಜೊತೆಗೆ ಹಣ್ಣು ಯಾವ ರೀತಿಯಾಗಿ ತಯಾರಾಗ್ತದೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ.
ಮೊದಲನೇದಾಗಿ ಹಣ್ಣಿನ ಉತ್ಪತ್ತಿ ಯಾವ ರೀತಿ ಆಗ್ತದೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಇದು ಹೂವಿನಲ್ಲಿರುವಂಥ ಫೀಮೇಲ್ ಪಾರ್ಟ್. ಇದನ್ನು ನಾವು ಸಸ್ಯಶಾಸ್ತ್ರದಲ್ಲಿ ಕಾರ್ಪೆಲ್ ಅಂತ ಕರಿತೀವಿ. ಇನ್ನು ಕನ್ನಡದಲ್ಲಿ ಹೇಳೋದಾದರೆ ಶಲಾಕೆ ಅಂತ ಕರಿತೀವಿ. ಈ ಶಲಾಕೆ ಇದು ಏನು ಅಂತಂದರೆ ಇದು female reproductive part of the flower, ಫ್ಲವರ್ಲಿರುವಂಥ ಹೆಣ್ಣಿನ ಭಾಗ ಅಂತ ಹೇಳ್ಬೋದು. ಈಗ ನಾನು ಇಲ್ಲಿ ಲೇಬಲ್ ಮಾಡ್ತಿರುವಂಥ ಭಾಗವನ್ನು ಥಲಾಮಸ್ ಅಂತ ಕರೀತಾರೆ. ಸಸ್ಯಶಾಸ್ತ್ರದಲ್ಲಿ ಥಲಾಮಸ್ ಅಥವಾ ರೆಸೆಪ್ಟೇಕಲ್ ಅಂತ ಕರೀತಾರೆ. ಇನ್ನು ಕನ್ನಡದಲ್ಲಿ ಹೇಳೋದಾದರೆ ಪುಷ್ಪ ಪಾತ್ರೆ ಅಂತ ಕರೀತಾರೆ. ಹೆಸರೇ ಹೇಳೋ ಹಾಗೆ ಪುಷ್ಪ ಪಾತ್ರೆ. ಬಲ್ಜ್ ಆಗಿರುವಂಥ ಪೋರ್ಷನ್ ಏನಿರ್ತದೆ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಭಾಗದಿಂದ ಹೂವಿನ ಬೇರೆ ಎಲ್ಲ ಭಾಗಗಳು ಉತ್ಪತ್ತಿ ಆಗ್ತವೆ. ಇನ್ನು ಅದರ ಮೇಲ್ಗಡೆ ಇರುವಂಥ ಭಾಗ ಏನು ಬಲ್ಜ್ಡ್ ಆಗಿದೆ ಆ ಪೋರ್ಷನನ್ನು ಓವರಿ ಅಂತ ಕರಿತೀವಿ. ಇನ್ನು ಅದು ಕನ್ನಡದಲ್ಲಿ ಅದನ್ನು ಅಂಡಾಶಯ ಅಂತ ಕರಿತೀವಿ. ಅದರ ಮೇಲ್ಗಡೆ ಇರುವಂಥ ಒಂದು ಉದ್ದವಾದ ನಳಿಕೆ ಏನಿದೆ, ಭಾಗ ಇದೆ, ಅದನ್ನು ಸ್ಟೈಲ್ ಅಂತ ನಾವು ಕರಿತೀವಿ ಅಥವಾ ಶಲಾಕೆ ನಳಿಕೆ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಅದರ ತುತ್ತ ತುದಿಯ ಭಾಗ ನಾವು ಸ್ಟಿಗ್ಮಾ ಅಂತ ಕರಿತೀವಿ. ಅದರ ಮೇಲ್ಗಡೆ ಇರುವಂಥ ತುತ್ತ ತುದಿಯ ಭಾಗ, ಸ್ಟೈಲ್ನ ತುತ್ತ ತುದಿಯ ಭಾಗವನ್ನು ಸ್ಟಿಗ್ಮಾ ಅಂತ ನಾವು ಕರಿತೀವಿ ಅಥವಾ ಶಲಾಕಾಗ್ರ ಅಂತ ಕನ್ನಡದಲ್ಲಿ ಕರಿತೀವಿ. ಇದಿಷ್ಟು ಏನು ಅಂತಂದರೆ ಈ ಮೂರು ಭಾಗಗಳು, ಸ್ಟಿಗ್ಮಾ, ಸ್ಟೈಲ್ ಮತ್ತು ಓವರಿ ಏನಿದೆ, ಈ ಮೂರು ಭಾಗಗಳು ಈ ಶಲಾಕೆಯ ಮೂರು ಭಾಗಗಳು. ಇನ್ನು ಹೂವಿನ ಪುರುಷ ಭಾಗದಿಂದ ಪರಾಗರೇಣುಗಳು ಅಥವಾ ಪರಾಗ ಧಾನ್ಯ ಅಂತ ಕರಿತೀವಿ, ಅವುಗಳು ಉತ್ಪತ್ತಿ ಆಗ್ತವೆ. ಅದನ್ನು ನಾವು ಇಂಗ್ಲೀಷ್ನಲ್ಲಿ ಪೋಲನ್ ಗ್ರೇನ್ಸ್ ಅಂತ ಕರಿತೀವಿ. ಆ ಪೋಲನ್ ಗ್ರೇನ್ಸ್ಗಳು ಈ ಸ್ಟಿಗ್ಮಾ ಅಥವಾ ಶಲಾಕಾಗ್ರದ ಮೇಲೆ ಕೂತ್ಕೊಂಡು ಒಳಗಡೆ, ಈ ನಾನು ತೋರಿಸ್ತಾ ಇದ್ದೀನ ಆ ಸ್ಟೈಲ್ ಮುಖಾಂತರ ಒಳಗಡೆ ಬಂದು, ಶಲಾಕೆ ನಳಿಕೆ ಮುಖಾಂತರ ಒಳಗೆ ಬಂದು ಓವರಿಯನ್ನು ರೀಚ್ ಆಗ್ತವೆ. ಆ ಓವರಿಯಲ್ಲಿ ಓವ್ಯೂಲ್ಸ್ ಅಂತ ಇರ್ತವೆ. ಆ ಓವರಿಯಲ್ಲಿರುವಂಥ ಓವ್ಯೂಲ್ಸ್ ಜೊತೆ ಆ ಪರಾಗರೇಣುಗಳು ಅಥವಾ ಪರಾಗ ಧಾನ್ಯಗಳು ಕೂಡಿಕೊಂಡು ಅದರಿಂದ ಬೀಜಗಳ ಉತ್ಪತ್ತಿ ಆಗ್ತವೆ. ಹಾಗಾಗಿ ಓವರಿಲಿರುವಂಥ ಓವ್ಯೂಲ್ಸಿಂದ ಬೀಜಗಳ ಉತ್ಪತ್ತಿ ಆಗ್ತವೆ. ಇನ್ನು ಹಣ್ಣು ಯಾವುದರಿಂದ ಉತ್ಪತ್ತಿ ಆಗ್ತದೆ ಅಂತಂದರೆ ಈಗಾಗಲೇ ತೋರಿಸಿರುವಂಥ ಓವರಿ ಅಥವಾ ಅಂಡಾಶಯದಿಂದ ಹಣ್ಣು ತಯಾರಿ ಆಗ್ತದೆ. ಹಣ್ಣು ಉತ್ಪತ್ತಿಯಾಗುವ ಭಾಗ, ಹಣ್ಣು ಯಾವುದರಿಂದ ಉತ್ಪತ್ತಿ ಆಗ್ತದೆ ಅಂತಂದರೆ ಓವರಿ ಅಥವಾ ಅಂಡಾಶಯದಿಂದ ಫ್ರೂಟ್ ಅಂತ ನಾವೇನು ಕರಿತೀವಿ ಅಥವಾ ಹಣ್ಣು ತಯಾರಾಗ್ತದೆ. ಇದು ನಾರ್ಮಲ್ ಆಗಿ ಮೋಸ್ಟ್ ಆಫ್ the
ಸಸ್ಯಗಳಲ್ಲಿ, ಬಹಳಷ್ಟು ಸಸ್ಯಗಳಲ್ಲಿ ಆಗುವಂಥ ಕ್ರಿಯೆ ಇದು. ಈ ರೀತಿಯಾಗಿ ಉತ್ಪತ್ತಿಯಾಗಿರುವಂಥ ಹಣ್ಣನ್ನು ನಾವು ಟ್ರೂ ಫ್ರೂಟ್ಸ್ ಅಂತ ಕರಿತೀವಿ.
ಇನ್ನು ನಮ್ಮ ಸೇಬಿನ ವಿಚಾರಕ್ಕೆ ಬರೋಣ. ಇಲ್ಲಿ ಓವರಿಯ ಬದಲಾಗಿ ನಾನು ತೋರಿಸ್ತಾ ಇದ್ದೀನಲ್ಲ ಇಲ್ಲಿ ಭಾಗ, ಥಲಾಮಸ್ ಅಥವಾ ರೆಸೆಪ್ಟಿಕಲ್ ಅಂತ ಕೂಡ ಕರಿತೀವಿ, ಪುಷ್ಪ ಪಾತ್ರೆ ಅಂತ ಏನು ಕರಿತೀವಿ, ಈ ಭಾಗದಿಂದ ಹಣ್ಣು ಉತ್ಪತ್ತಿ ಆಗ್ತದೆ. ಅಂದರೆ ನಾವು ಯಾವ ಪೋರ್ಷನನ್ನು ತಿಂತೀವಲ್ಲ, ಎಡಿಬಲ್ ಪಾರ್ಟ್ ಏನಿದೆ ಅಲ್ಲ, ಆ ಎಡಿಬಲ್ ಪಾರ್ಟು ಯಾವುದರಿಂದ ಉತ್ಪತ್ತಿ ಆಗ್ತಂತಂದರೆ ಥಲಾಮಸ್ಸಿಂದ ಉತ್ಪತ್ತಿ ಆಗ್ತದೆ ಆ ಹಣ್ಣು.
ಸಸ್ಯಶಾಸ್ತ್ರದ ಪ್ರಕಾರ ಓವರಿ ಅಂದರೆ ಅಂಡಾಶಯವನ್ನು ಬಿಟ್ಟು ಇನ್ನು ಹೂವಿನ ಇನ್ನುಳಿದ ಯಾವುದಾದ್ರೂ ಭಾಗದಿಂದ ಹಣ್ಣು ತಯಾರಾದರೆ, ಫ್ರೂಟ್ ಫಾರ್ಮೇಷನ್ ಆದರೆ ಅಂಥ ಫ್ರೂಟಿಗೆ ಸುಡೋಕಾರ್ಪ್ ಅಥವಾ ಫಾಲ್ಸ್ ಫ್ರೂಟ್ ಅಂತ ಕರಿತೀವಿ. ಅಥವಾ ಓವರಿ ಜೊತೆಗೆ ಇನ್ನುಳಿದ ಯಾವುದಾದ್ರೂ ಭಾಗದಿಂದ ಹಣ್ಣು ಉತ್ಪತ್ತಿ ಆದರೆ ಅಂಥ ಫ್ರೂಟನ್ನು ನಾವು ಫಾಲ್ಸ್ ಫ್ರೂಟ್ ಅಂತ ಕರಿತೀವಿ. ಈಗ ಇನ್ನು ಆ್ಯಪಲ್ ವಿಚಾರಕ್ಕೆ ಬರೋದಾದರೆ, ನಾವು ಯಾವ ಭಾಗವನ್ನು ಹೊರಗಡೆ ಬಿಸಾಕ್ತೀವಲ್ಲ, ತಿನ್ನದೆ ಬಿಸಾಕ್ತೀವಲ್ಲ, ಆ ಭಾಗವೇ ಓವರಿ, ಅದೇ ಅಂಡಾಶಯ. ಅದರ ಮಧ್ಯದಲ್ಲಿ ನೀವು ಬೀಜವನ್ನು ನೋಡಬಹುದು. ಅದರ ಸುತ್ತ ಏನು ಭಾಗವನ್ನು ನಾವು ತಿಂತೀವಲ್ಲ, ಆ ಎಡಿಬಲ್ ಪಾರ್ಟ್ ಏನಿದೆ, ಪೋರ್ಷನ್ ಇದೆ, ಆ ಎಡಿಬಲ್ ಪೋರ್ಷನ್ ಎಲ್ಲಿಂದ ಉತ್ಪತ್ತಿ ಆಗಿದೆ ಅಂದರೆ ಥಲಾಮಸ್ಸಿಂದ ಉತ್ಪತ್ತಿ ಆಗಿದೆ. ಹಾಗಾಗಿ ನಾವು ತಿನ್ನುವ ಭಾಗ ಥಲಾಮಸ್, ಪುಷ್ಪ ಪಾತ್ರೆಯ ಭಾಗ. ಆದರೆ ಅಂಡಾಶಯ ಏನು ಇದೆ ಅದನ್ನು ನಾವು ಹೊರಗಡೆ ಬಿಸಾಕ್ತೀವಿ, ಅದನ್ನು ತಿನ್ನೋದಿಲ್ಲ.
ಇಲ್ಲಿ ನಾವು ನೋಡಬಹುದು, ಈ ಮಧ್ಯಭಾಗ ಏನಿದೆ, ಇಲ್ಲಿ ಹಣ್ಣಿನಲ್ಲಿ ಮಧ್ಯಭಾಗ ಇರ್ತದಲ್ಲ, ಆ ಮಧ್ಯಭಾಗವೇ ಓವರಿ ಪೋರ್ಷನ್ನು. ಆ ಓವರಿ ಪೋರ್ಷನ್ನಲ್ಲಿಯೇ ಬೀಜಗಳು ಇರ್ತವೆ. ಆ ಭಾಗವನ್ನು ನಾವು ಹೊರಗಡೆ ಹಾಕ್ತೀವಿ, ಅದರ ಸುತ್ತ ಇರುವಂಥ ಭಾಗವನ್ನು ನಾವು ಸ್ವೀಕಾರ ಮಾಡ್ತೀವಿ. ಹಾಗಾಗಿ
Apple is a false fruit.
ಯಾಕೆ ಹಣ್ಣು ಅಲ್ಲ ಅಂತ ಗೊತ್ತಾಯಿತು ಅಲ್ವಾ? ಅದೇ ಸಸ್ಯಶಾಸ್ತ್ರದ ಕೋನದಿಂದ ನೋಡೋದಾದರೆ ಹಣ್ಣು ಯಾವುದರಿಂದ ಉತ್ಪತ್ತಿ ಆಗಬೇಕು? ಅಂಡಾಶಯದಿಂದ, ಓವರಿ ಅಂತ ಏನು ಕರಿತೀವಿ ಅದರಿಂದ. ಆದರೆ ಇಲ್ಲಿ ಸೇಬಲ್ಲಿ ಏನಾಗ್ತದೆ ಅಂತಂದರೆ ಅದರ ಓವರಿ ಕೆಳಗಡೆ ಅಥವಾ ಅಂಡಾಶಯದ ಕೆಳಗಡೆ ಇರುವಂಥ ಪುಷ್ಪ ಪಾತ್ರ ಅಂತ ನಾವೇನು ಕರಿತೀವಿ, ಪುಷ್ಪ ಪಾತ್ರೆ ಅಂತ ಏನು ಕರಿತೀವಿ ಅದು, ಅಥವಾ ಥಲಾಮಸ್ ರೆಸೆಪ್ಟೆಕಲ್ ಅಂತ ಕೂಡ ಕರಿತೀವಿ. ಆ ಭಾಗ ಸ್ಟೋರೇಜ್ ಆಗ್ತದೆ. ಅದು ಎಕ್ಸ್ಪಾಂಡ್ ಆಗಿ ಅದರಲ್ಲಿ ಆಹಾರ ಶೇಖರಣೆಯಾಗಿ ಅದು ಒಂಥರ ಫ್ರೂಟ್ ಆಗಿ ಕನ್ವರ್ಷನ್ ಆಗ್ತಂತ ಹೇಳ್ಬೋದು. ಹಾಗಾಗಿ ಸಸ್ಯಶಾಸ್ತ್ರದ ಪ್ರಕಾರ ಸೇಬು ಹಣ್ಣಲ್ಲ, ಯಾಕೆಂದರೆ ಅದು ಓವರಿ ಭಾಗ, ಅದರಲ್ಲಿ ಜಾಸ್ತಿ ಎಕ್ಸ್ಪಾಂಡ್ ಆಗೋದಿಲ್ಲ. ನಾವು ತಿನ್ನುವಂಥ ಭಾಗ ಅದು ಥಲಾಮಸ್ ಪಾರ್ಟ್ ಅಥವಾ ಪುಷ್ಪ ಪಾತ್ರೆ.
ಹಾಗಾದರೆ ಇದು ಒಂದೇ ಹಣ್ಣು ಈ ರೀತಿ ಇದೆಯಾ ಅಂತ ಅಂದ್ಕೊಂಡ್ರೆ ಖಂಡಿತ ಅಲ್ಲ. ಈ ರೀತಿ ಹಲವಾರು ಉದಾಹರಣೆಗಳು ಇವೆ. ಸೈನ್ಸಲ್ಲಿ ಎಕ್ಸೆಪ್ಷನ್ಸ್ ಇದ್ದೇ ಇದೆ. ಹಾಗಾಗಿ ಇದು ಒಂದೇ ಅಲ್ಲದೆ ಇನ್ನೂ ಸಾಕಷ್ಟು ಉದಾಹರಣೆಗಳು ಖಂಡಿತ ಇವೆ. ಅವ್ಯಾವು ಅಂತ ನೀವು ಖಂಡಿತ ಒಂದ್ಸಲ ಹುಡುಕಿ ನೋಡಿ. ಅವುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಖಂಡಿತ ಒಂದು ಸಲ ಮಾತಾಡೋಣ, ಚರ್ಚೆ ಮಾಡೋಣ ಅಂತ ಹೇಳಿ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಬಹುಶಃ ನಿಮಗೆ ಈ ವಿಡಿಯೋ, ಈ ವಿಶೇಷವಾದಂಥ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ನಿಮಗೆ ಖಂಡಿತ ಗೊತ್ತಿದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಸ್ಯದ ವೈಶಿಷ್ಟ್ಯತೆ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಂದೇ ಮಾತರಂ. ಜೈ ಕರ್ನಾಟಕ ಮಾತೆ.